Hi guys, welcome back to Ranjitha Gowtham YouTube channel. ಇವತ್ತು day three ಅಲ್ವಾ?
Day three.
ಹ್ಞೂ ಫಸ್ಟು ಬೀಚ್ಗೆ ಹೋಗ್ತಾ ಇದ್ದೀವಿ. puri beach ನಿನ್ನೆ ಹೋಗಿದ್ವಲ್ಲ, ಸೇಮ್ ಅದೇ ಬೀಚ್ಗೆ ಹೋಗ್ತಿದ್ದೀವಿ. ಬನ್ನಿ ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಆಟ ಆಡ್ಕೊಂಡು ಬರೋಣ ಅಂತ. ನೆಕ್ಸ್ಟು
ಟೈಮ್ ಆರು ಗಂಟೆ ಏಳು ಗಂಟೆ ಹೊರಡೋಣ ಅನ್ಕೊಂಡು ಎಂಟು ಗಂಟೆ ಆಯಿತು.
ಎಂಟು ಗಂಟೆ ಆಯ್ತು.
ಯಾವಾಗಲೂ ಲೇಟು.
ಯಾ ಇದು ನಾನಲ್ಲ, ಇವರಿಬ್ರು. ಯಪ್ಪ,
ಬನ್ನಿ ಸರ್, ಇದು puri beach ಹೋಗ್ತಿದೆ ಸರ್.
Puri beach, golden beach, Puri beach.
ಹಾಂ, Entry ಫೀಸೇ ಬೀಸ್ rupees.
घूमने के लिए twenty rupees per person, नहाने के लिए fifty rupees per person.
Okay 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 okay. ಹಾಂ, Car ಮೇನಾ?
Car language English English
ಹರ್ಷ ಏನೋ ಕೇಳ್ತಾವನೆ. ಟಿಕೆಟ್ ತೊಗೊಳಕ್ ಬಂದಿದ್ದೀವಿ ಗೋಲ್ಡನ್ ಬೀಚಲ್ಲಿ.
ಬಿಸಿ.
ಫ್ರೆಂಡ್ಸ್, ಹೆಂಗ್ ಗೊತ್ತಾ, ಇಲ್ಲಿ ಈ ಬೀಚ್ಗೆ ಎಂಟ್ರಿ ಆಗೋಕೆ ಇಪ್ಪತ್ತು ರೂಪಾಯಿ ಮೂರು ಅವರ್ಗೆ.
Entry ticket ಕೋ
ಅದಾದ್ಮೇಲೆ ಸ್ನಾನ ಮಾಡೋಕೆ ಸಪ್ರೇಟ್ ಇಲ್ಲೆಲ್ಲ ಸ ಬಿಸಿನೀರು ಕೊಡ್ತಾರಂತ ಐವತ್ತು ರೂಪಾಯಿ ಅಂತ. ನಮ್ಗೆ ಅದು ಅವಶ್ಯಕತೆ ಇಲ್ಲ, ರೂಮ್ಗೆ ಹೋಗ್ತೀವಿ. ಇದು ನೋಡಿ ಚೇರು, ಅಂಬರ್ಲಾ ಚೇರು, ಈ ಥರ ಎಲ್ಲ ಇದೆ. ಅಮೌಂಟು ಅಮೌಂಟ್ ಕೊಟ್ಟು ಪೇ ಮಾಡಿ ತಗೋಬೇಕು.
ಅದನ್ನ ಸಿಂಗಲ್ ಚೇರ್ ವಿತ್ ಅಂಬ್ರೆಲ್ಲ
ನಾವಿಲ್ಲಿ ಈ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿಕೊಂಡು ಈ ಥರ ಬಂತು ಅಲ್ಲಮ್ಮ. ಈ ಥರ ಬಂದು ನಾವು ಆನ್ಲೈನ್ ಬುಕ್ ಮಾಡ್ಕೋಬೇಕು.
ಆನ್ಲೈನಲ್ಲಿ ಬುಕ್, ಆನ್ಲೈನ್ ಬುಕ್ಕಿಂಗು. ಅದು ಎಂಟ್ರಿ ಟ್ವೆಂಟಿ. ಗೌತು, ನಾವು ನಿನ್ನೆ ಹೋಗಿದ್ವಲ್ಲ ಬೀಚು, ಅದು ಬಂದು ಲೋಕಲ್ puri beach ಅಂತೆ.
ಹೇಳಮ್ಮ. ಹಾಂ, ಓಕೆ
ನಾವು ಅದನ್ನೇ puri beach, ಗೋಲ್ಡನ್ ಬೀಚು ಅಂತೆಲ್ಲ ಅನ್ಕೊಂಡ್ಬಿಟ್ಟಿದ್ವಿ.
ಓಕೆ.
ಬಟ್ ಅಲ್ಲ, ಆ್ಯಕ್ಚುಲಿ ಬಂದು ಇದು ಬ್ಲೂ ಫ್ಲ್ಯಾಗ್ ಬೀಚು.
ಹಾಂ
ಈ ಬ್ಲೂ ಫ್ಲ್ಯಾಗ್ ಬೀಚ್ ಅಂತ ಯಾಕೆ ಕರೀತಾರೆ ಅಂತ ಅಂದರೆ, ಬ್ಲೂ ಫ್ಲ್ಯಾಗ್ ಅವಾರ್ಡ್ ಸಿಕ್ಕಿರೋದಕ್ಕೆ ಬ್ಲೂ ಫ್ಲ್ಯಾಗ್ ಬೀಚ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಆ ಕಡೆ ಸೈಡ್ ಬಂದು ಗೋಲ್ಡನ್ ಬೀಚು.
ಹ್ಞೂ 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 ಹ್ಞೂ
ಅಲ್ಲಿ ನಿನ್ನೆ ಹೋಗಿದ್ದು ನಾವು ಲೋಕಲ್ ಬೀಚು. ನಿನ್ನೆ ಏನಂತ ಹೇಳಿದೀನಿ, ಹೋಗಲ್ಲ ಅಂದ್ಬಿಟ್ಟಿದ್ವಿ, ಬಟ್ ಇವತ್ತು ಬಂದ್ವಿ.
ಹ್ಞೂ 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 ಕವರ್ ಮಾಡ್ಕೊಂಡ್ವಿ. ಹರ್ಷ ಸ್ಕ್ಯಾನ್ ಮಾಡ್ಕೊಂಡು, ಹರ್ಷ ಟಿಕೆಟ್ ಸ್ಕ್ಯಾನ್ ಮಾಡ್ಬೇಕಾ?
ಅಂಡ್ ಯಾರಾದರೂ ಬಂದರೆ ಲೋಕಲ್ ಬೀಚ್ ಕನ್ಫ್ಯೂಷನ್ ಮಾಡ್ಕೊಬೇಡಿ, ಬ್ಲೂ ಫ್ಲ್ಯಾಗು ಗೋಲ್ಡನ್ಗೆ ಬನ್ನಿ.
ಫಸ್ಟ್ ಸಿಗೋದು ಸಿಟಿ ಸಿಟಿ ಪಕ್ಕ ಸಿಗೋದು ಲೋಕಲ್ ಬೀಚು, ಅದು ಬೇಡಿ.
Local Puri beach, blue flag ಮತ್ತು ಗೋಲ್ಡನ್ ಬನ್ನಿ, ತುಂಬ ಚೆನ್ನಾಗಿ.
ಅದರಿಂದ ಸ್ವಲ್ಪ ಇನ್ನೊಂದು ಎರಡು ಕಿಲೋಮೀಟರ್ ಮುಂದೆ ಬನ್ನಿ, ಬ್ಲೂ ಫ್ಲಾಗ್ ಬೀಚ್ ಸಿಗುತ್ತೆ. ತ್ರೀ ಪೀಪಲ್ ಬೈ. ಓ ಸರ್, ಈ ಥರ ಚೇರ್ಗಳು ಅವರೆಲ್ಲ ಹೇಳಿದ್ದು ಅದಕ್ಕೆ ಸರ್. ಈ ಥರ ಎಲ್ಲ ಮಾಡಿರೋದಕ್ಕೆ ಇಲ್ಲಿ ಇಪ್ಪತ್ತು ರೂಪಾಯಿ ಎಂಟ್ರಿ. ಓ ಸರ್, ಇವು ದೊಡ್ಡೋಲೆ ಅವಲ್ಲ. ಏನೋ ಬಗೀತಾ ಇದೆಯೇ, ಮುತ್ಕಿ ತುಡುಕ್ತಾ ಇದೆಯಪ್ಪ ಸಮುದ್ರದ ಬಂದ್ಬಿಟ್ಟು. ಆ
ನೀರು ಬರ್ತಾ ನೋಡಿ ಸರ್.
ಸರ್, ಏನ್ ಮಾಡ್ತಿದ್ದೀರಲ್ಲಿ? ಓ ಸಾ ಪೇಟೆ ಹಿಂಗೆ ಹೇಳಿದೀನಿ ಕ್ಯಾಮ್ರಾಮನ್ ಸೇರ್ಕೊಬಿಡ್ಲಾ ಅಂತ. ಯಾರೋ ಕಪಲ್ ಬಂದ್ರು, ಅವ್ರ ಫೋಟೋ ಶೂಟ್ ಬನ್ನಿ ಮೇಡಮ್ ನಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಎರಡು ಕಪಲ್ ಮಾಡ್ಕೊಡ್ತಾನೆ, ಹೆಲ್ಪ್ ಮಾಡ್ತಾನೆ ಪ್ರೇಮಿಗಳಿಗೆ. ತಾ ಮುಸ್ತಫಾ ಮಾಡ್ಬಿಟ್ಟಿರ ಮೇಲೆ ಅವ್ರಿಗೆ ಸಾಕಾಲತ್ತೈತೆ ಬಿಡಿ ಸರ್. ಸರ್, ಏನೋ ಅರುಂಧತಿ ನಕ್ಷತ್ರ ತೋರಿಸ್ತಾ ಇರೋದವ್ರು.
ಯಾವ್ದೋ ಒಂದು ಬೋಟ್ ಐತಾ ಆ ಕಡೆ.
ಗೈಸ್ ನೋಡಿ, ಇವರಿಬ್ರು ಫೋಟೋ ಶೂಟ್ ಮಾಡ್ಕೊಳ್ತಿದ್ದಾರೆ. ಬೀಚ್ ತುಂಬಾ ಚೆನ್ನಾಗಿದೆ, ಅಂತ ಕ್ರೌಡ್ ಏನಿಲ್ಲ.
ಬೀಚಲ್ಲಿ ನಾನು ರಂಜು ಸ್ವಲ್ಪ ರೀಲ್ಸ್ ಅಲ್ಲಿ ಬಿಸಿ ಆದ್ರೆ ಹರ್ಷ ಏನ್ ಮಾಡ್ತಾನೆ ನೋಡಿ, ಏನ್ ಮಾಡ್ತಾ ಇರ್ಬೋದು ಥಿಂಕ್ ಮಾಡಿ. ಸರ್ ಏನೋ ಮಾಡ್ತಿದ್ದೀರಿ
ಕಾಲ್ ಬರ್ತಿಲ್ವಂತೆ, ಒಳಗಡೆ ಹೊಟ್ಟೋಗ್ಬಿಟ್ಟಿದ್ದಾರೆ.
ಸರ್? ಏನು ಸರ್ ಇದು? ಏ ಮುರುಗಿದವು.
ಏ ಅಣ್ಣ ಹುಷಾರು,
ಹಾ ಮೀಟ್ರ್ ಬೇಕು, ಮೀಟ್ರ್ ಬೇಕು, ಹಂಗೆ ಎದೊಳಕ್ ಮೇಕೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇವಾಗ ಇವಾಗ ಬಂದ್ಬಿಡುತ್ತೆ.
ಹೊಸ ಮ್ಯಾಕ್ ಬನ್ನಿ.
ನೀವಿಬ್ರು ಹಿಂಗ್ ಮಲ್ಕೊಂಡಿದ್ದೀರಾ?
ನಿಮ್ಗೆ ಭಯ ನೀರೊಳಗೆ ಇಳಿತಲ್ಲ,
ಜೀವನದಲ್ಲಿ ಭಯ ಇರ್ಬೇಕು, ಭಯ ಗುಂಡ್ಗೆಲಿರ್ಬೇಕು. ಆದ್ರೆ ಆ ಗುಂಡ್ಗೆ ನಮ್ದಲ್ಲ, ನಮ್ ಎದುರುಗಡೆ ಇರೋಂದಾಗಿರ್ಬೇಕು.
ನಾವು ಜಾಲಿ ಜಾಲಿ ಎಂಜಾಯ್ ಮಾಡ್ತೀವಿ ಟ್ರಿಪ್ಪಲ್ಲಿ. ಏನ್ ಸರ್?
ಓಹ್, ನನ್ಗೇನ್ ಭಯ ಇಲ್ಲ.
ಹೌದಾ?
ಹೌದು,
ಈಗ ಅಲೆ ಬರ್ತದೆ, ನಾನು ನಿಂಗೆ ಬಂದು ಕರೆಕ್ಟ್ ಹೋಗೋದು. ಗೊತ್ತು ಗೊತ್ತು ಗೊತ್ತು.
ಹೇಗ ಹೌದು, ಉಳ್ ಸೇವೆ ಮಾಡ್ತಾವ್ ನೋಡಿ. ಗೈಸ್, ನನ್ನನ್ನ ವಿಡಿಯೋಗ್ರಾಫರ್ ಮಾಡ್ಕೊಂಡ್ಬಿಟ್ಟು ಇವ್ರಿಬ್ರು ಎಂಜಾಯ್ ಮಾಡ್ತಿದಾರೆ ನೋಡಿ. ಎಂತ ಮೋಸ ಗೊತ್ತಾ ಇವ್ರದ್ದು.
ಫ್ರೆಂಡ್ಸ್, ಬ್ಲೂ ಫ್ಲಾಗ್ ಬೀಚ್ ಬಂದಿದ್ದು, ಫುಲ್ಲು ಜಾಲಿ, ಫುಲ್ಲು ಎಂಜಾಯ್. ರಂಜು ಎದ್ರಕೊಂಡು ನೀರೊಳಗೆ ಇಳಿತಾ ಇಲ್ಲ.
ಹಾ, ಬರೀ ಸುಳ್ಳೆ ಹೇಳ್ಬೇಡ.
ಈ ಏನ್ ಗೊತ್ತಾ, ಬನ್ನಿ ಬಾ ರಂಜು, ಒಂಚೂರು ಮುಂದೆ ಮುಂದೆ ಬಾ, ಹಿಂದೆ ಬಾ, ಮುಂದಕ್ಕೆ ಬರಲ್ಲ ಅವಳು,
ಹಾ ಹಾ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮುಂದಕ್ಕೆ ಬಾ.
ಯಾಕೆ ತೋರಿಸ್ತೀನಿ, ನೀನ್ ವಿಡಿಯೋ ಮಾಡು, ನಾನು ಹೋಗ್ತೀನಿ.
ಬಾಯ್ ಬಾಯ್ ಫ್ರೆಂಡ್.
ವಿಡಿಯೋಗ್ರಾಫರ್ ಮಾಡ್ಕೊಂಡ್ಬಿಟ್ಟು ಬರೀ ಸುಳ್ಳೆ ಹೇಳ್ತಾನೆ. ಈ ಬೀಚಲ್ಲಿ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ compare to local beach. Local beach ಅಲ್ಲಿ ತುಂಬಾ ಕ್ರೌಡ್ ಇರುತ್ತೆ. ಮಾಡ್ತಿದ್ದಾರೆ ಇವರಿಬ್ರು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿವರೆಗೂ ಬರುತ್ತೆ ಸಮ್ಟೈಮ್ಸ್ ಬಂದ್ರೆ
ರಂಜು ಈಗ ರಂಜು ನೀ ಬಂದಿ ಈಗ.
ಬರುತ್ತೆ ನೋಡಿ. ಇದು ತುಂಬಾ ದೊಡ್ಡಲೆ ಅನ್ಸುತ್ತೆ. ಓ ಗಾಡ್, ನೋ ನೋ, ಇದು ಬಂದಿಲ್ಲ. ಹಾ ಎಸ್, ಇದು ಬರೋ ಗಾಡ್, ಇದು ಬಂದಿಲ್ಲ. ಬಂತು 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 ಬಂತು, ಸ್ವಲ್ಪ ಬಂತು. ಇಲ್ಲಿ ನೋಡಿ ಇವ್ರಿಬ್ರು ಅವಾಗಿಂದ ಹರ್ಷಣ್ಣನ್ಗೆ ಏನು ನೀರೊಳಗಡೆ ಇಳಿಬೇಕು ಇಳಿಬೇಕು ಅಂತ ಮನ್ಸಾಗ್ತಾ ಇತ್ತು. ಫೈನಲಿ ಇಳಿದ್ಬಿಟ್ರಲ್ಲ, ಫುಲ್ ಜೋಶಲ್ಲಿದ್ದಾರೆ. ಸಂಭವಾಮಿ ಯುಗೆ ಯುಗೆ ಫುಲ್ ಮಕ್ಕಳಾಗ್ಬಿಡ್ತಾರೆ.
ಇವಾಗ ಇವನ್ ಏನಕ್ ಬರ್ತಾವನ್ ಗೊತ್ತಾ? ಏನಕ್ ಬರ್ತಿದ್ಯಾ? ನಾನ್ ತೋರ್ಸಲ್ಲ. ವಿಡಿಯೋ ಹೆಂಗ್ ಬಂದಿದೆ ಅಂತ ನೋಡಕ್ ಬಂದಿದ್ದಾನೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹೆಂಡ್ತಿನ್ ಬಿಟ್ಬಿಟ್ಟು ಫ್ರೆಂಡ್ ಜೊತೆ ಆಡ್ತಿದ್ದಾನೆ ನೋಡಿ. ಇದ್ಯಾ?
ಪಾಪ ಫ್ರೆಂಡ್ಸ್, ನನ್ನ ಹೆಂಡತಿ ಸಮುದ್ರ ಭಯ ಅಂದ್ಬಿಟ್ಟು ನೀರು ಇಲ್ದಿಲ್ಲ, ಅವಳಿಗೆ ಇಲ್ಲೇನೆ ಸ್ವಲ್ಪ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಅಮ್ಮ, ನಿನ್ನಂತ ಗಂಡನ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು. ಕಾಲ್ ಮುಚ್ತಿದ್ದಾನೆ ನೋಡಿ. ಏ ನೀರ್ ಬರ್ಬೇಡ ಬರ್ಬೇಡ ಪ್ಲೀಸ್.
ಪ್ಲೀಸ್ ಪ್ಲೀಸ್ ಬೇಡ.
ಗೊತ್ತು ಬಂದ್ಬಿಡ್ತು ಬಂದ್ಬಿಡ್ತು ಗೊತ್ತು. Thank you so much Abhi, love you. ಬೇಡ ಬೇಡ ಬೇಡ, ಮುತ್ತಿಗಲ್ವಾ? ಏ ಸಮುದ್ರದಲ್ಲಿ ಮುತ್ತು ಸಿಗಲ್ವೇನೋ? ಮುತ್ತು ಮುತ್ತು.
ನಿನ್ನಂತ ಮುತ್ತು ನೀನೇ ಎದುರುಗಡೆ ಕೂತಿರ್ಬೇಕಾದ್ರೆ ಯಾಕೆ ಸಮುದ್ರ ಮುತ್ತು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ಏ ಒಳ್ಳೆಯವ್ರಿಗೆ ಮಾತ್ರ ಮುತ್ತು ಸಿಗುತ್ತಂತೆ, ಅದಕ್ಕೆ ನೋಡು ಸಿಕ್ಕಿದ್ರೆ.
ಓಂ ನಮಾಂಜಿ ಸಂಭವಾಮಿ ಹಾ ಹಾ
ಎಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
Super super, once more once more.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹೆಂಗ್ ಬಿದ್ದ ಗೊತ್ತಾ? ಗಾಡ್, ಹಾಕ್ತೀವಿ ನೋಡಿ clip. May be sensor cut ಮಾಡ್ಬಿಡ್ತಾನೆ ಇವನು. ಗೌತು ಫೋನ್ ಇದೆ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬೇಕು. ಸುಸ್ತಾಗೋದ್ರಾ? ಇಷ್ಟೇನಾ ಬಾಡಿ ಬಿಲ್ಡರು?
ಅಣ್ಣ ಮಂಕು
ನೀವು ಸರಿ ಸರಿಯಾಗಿ ಬಿದ್ರಿ ಮಾತ್ರ. ಇನ್ನೊಂದ್ ಸ್ವಲ್ಪ ಮಾಡ್ಬೇಕಿತ್ತು, ಕಟ್ ಮಾಡ್ಬಿಟ್ಟೆ. ಏನ್ ಮಾಡ್ತಿದ್ಯಾ?
ಏನ್ ಮಾಡ್ತಿದ್ಯಾ? ಒಂದ್ ಸ್ವಲ್ಪನೂ ನಿನಗೆ ರೆಸ್ಪಾನ್ಸಿಬಿಲಿಟೀಸೇ ಇಲ್ಲ. ಇವನ್ ಏನ್ ಮಾಡ್ತಾವನ್ ಗೊತ್ತಾ? ಅಲ್ಲಿ ಯಾರೋ ಒಬ್ರು ಈ ತರ ನೋಡಿ ಮರಳೊಳಗಡೆ ಮಲ್ಕೊಂಡ್ ಆ ತರ ಮರಳು ಕ್ಲೋಸ್ ಮಾಡ್ಕೊಂಡಿದ್ದಾರೆ. Is also trying.
ಮುಳ್ಬೇಕಪ್ಪ ಮುಳ್ಳು ಮುಳ್ಳು ಸಮುದ್ರದ ಮುಳ್ಳು
ಎಷ್ಟು ರೂಪಾಯಿ?
ಏನೋ ನಮ್ ಫ್ರೆಂಡ್ ಈ ಮುಳ್ಳು ಮನೆ ಕಟ್ಬೇಕು ಅಂದಿದ್ರೆ ಸಮುದ್ರ ಒಂದಡಿ ಮಣ್ಣು ಬಿಡ್ತಿರ್ಲಿಲ್ಲ ಜನ ಎಲ್ಲ ತುಂಬಾ ಕೊಡೋದು ಮುಳ್ಳ.
ಹ್ಮ್ ಹ್ಮ್ ತುಂಬಾ ಕುಡೂರು. ಏನ್ ಮಾಡ್ತಿದ್ಯಾ? ಆಯ್ತಾ ಎಲ್ಲ?
ಎಲ್ಲ ಮುಗೀತು ಕಣಮ್ಮ.
ಹ್ಮ್
ಎಷ್ಟು ಎಂಟೂವರೆಲಿ ಬಂದು ಹತ್ತುವರೆ, ಎರಡು ಅವರ್ ಆಯ್ತು ಬಂದು.
ಎರಡ್ ಅವರ್.
ಲಾಸ್ಟ್ ಎರಡು ಅವರ್ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದು. ಏನ್ ಕೇಳಿದ್ರೆ ಒನ್ ಅವರ್ ಬೀಚ್ ಆಟಾಡ್ರೆ ಒನ್ ಅವರ್ ನಮ್ಮ ಫೋನ್ ರೀಲ್ಸ್ ಲಾಕ್ಸ್ ಇವೇ ಕಂಪ್ಲೀಟ್ ಮಾಡ್ಬೇಕಷ್ಟೇ, ನಮ್ಗೆ ಇನ್ನೇನು ಸಿಕ್ಕಲ್ಲ.
ಏನ್ ಅನ್ಕೋತಾರೆ, ಏನ್ ಇವ್ರು ಎಂಜಾಯ್ ಮಾಡ್ತಾರ, ಬರೀ ಫೋಟೋಸ್ ರೀಲ್ಸ್ ವ್ಲಾಗ್ಸ್ ಮಾಡ್ತಾರ ಅಂತ.
ಎಲ್ಲ ಹಂಗೆ ಅನ್ಕೊಳ್ಳೋದು.
ಇಲ್ಲ, ಎಲ್ಲಾನು ಕವರ್ ಮಾಡ್ತೀವಿ ನಾವು ಆಲ್ಮೋಸ್ಟ್.
ನಾನಂತೂ ಫಸ್ಟ್ ಎಂಜಾಯ್ ಮಾಡ್ತೀನಿ, ಆಮೇಲೆ ಲಾಕ್ ಮಾಡ್ತೀನಿ.
ಹೌದೌದೌದು. ಆದ್ರೆ ನಾನ್ ಸ್ವಲ್ಪ ಅಲ್ಲಿಗೆ ಹೋಗಿಲ್ಲ, ಯಾಕಂದ್ರೆ ಭಯ ಅಲ್ಲ ನನಗೆ, ಹೇಳಕ್ಕಾಗಲ್ಲ ಗೈಸ್.
ಭಯ. ಹೇಳು ಇನ್ನೇನು ಭಯನೇ.
ಇಲ್ಲಿ ಕುತ್ಕೊಂಡು ಫೀಲ್ ಮಾಡ್ತೀನಿ, ಅಲ್ಲಿ ಮುಂದೆ ಹೋಗ್ತೀನಿ. ನಾನು ಅಷ್ಟು ಇವರೆಲ್ಲ ಹೋಗಿದ್ರಲ್ಲ ಅಷ್ಟು ಹೋಗಲ್ಲ, ಇನ್ನೊಂದ್ ಸ್ವಲ್ಪ ಹೋಗಿ ಆಟ ಆಡ್ಕೊ ಬಂದೆ.
ಇದು ಫಸ್ಟ್ ಟೈಮ್ ಈ ತರ ಬೀಚಲ್ಲಿ ನೀನ್ ಇದ್ ನೋಡ್ತಾ ಇರೋದು ವ್ಯೂನ.
ಏ ಫಸ್ಟ್ ಟೈಮ್ ಅಲ್ಲ ನೋಡಿದೀನಿ, ಫ್ಯಾಮಿಲಿ ಜೊತೆ ಹೋಗಿದ್ದೆ ಅವಾಗ, ಯಾವಾಗ ಹೈಸ್ಕೂಲಲ್ಲಿ ಏನೋ ಹೋಗಿ.
ಅಂದ್ರೆ ನೀನ್ ಬುದ್ಧಿ ಬಂದಾದ್ಮೇಲೆ ಯಾವಾಗ? ಕ್ರಿಸ್ತ ಶಕನ ಕ್ರಿಸ್ತ ಪೂರ್ವನೋ?
ಏನ್ ಗೊತ್ತಾ ಗೈಸ್, ನಮ್ ಮನೇಲಿ almost one day two days ಈ ತರ ಎಲ್ಲೂ ಕಳಿಸ್ತಿರ್ಲಿಲ್ಲ. ಇದೇ ಫಸ್ಟ್ ಟೈಮು ನಾವಿಬ್ರು ಬಂದಿರೋದು ಹೊರ್ಗಡೆ.
ಯಾಕೆ ಸರ್
ನೋಡ್ತಿದ್ದೀರಾ?
ಒಂಥರ ಹೊಟ್ಟೆ ಎಷ್ಟು ಉರ್ಸ್ತಾವ್ರ ಅಯ್ಯಯ್ಯೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವರೇ ಬಾ ಇವಾಗ ಹೇಳಿಲ್ಲ ರಿಪೋರ್ಟ್ ಮಾಡಿ ಇವತ್ತು ನೋಡಿದ್ರು.
ನನ್ನ ಮಕ್ಕಳು ದಿನ ಅಣ್ಣ ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಪಾಪ ಅವ್ರು ನಮ್ ನೋಡ್ಬಿಟ್ಟು ಬೇಜಾರ್ ಮಾಡ್ಕೊಂತವ್ರೆ. ಯಾರಾದ್ರೂ ಇದ್ರೆ ಪ್ಲೀಸ್ ಕಮಿಟ್ ಆಗ್ಬಿಡಿ. ನಮ್ ಮನೇಲಿ ಎಲ್ಲೂ ಹೊರಗಡೆ ಕಳಿಸ್ತಿರ್ಲಿಲ್ಲ, ಫ್ಯಾಮಿಲಿ ಜೊತೆ ಹೋದಾಗ ಹೋಗ್ತಿದ್ವಿ. ಆ ಇವಾಗ ನಾವ್ ಲವ್ ಮಾಡಿದ್ಮೇಲೂ ಎಲ್ಲೂ ಹೋಗಿಲ್ಲ, ಇದೇ ಫಸ್ಟ್ ಅಲ್ವಾ ಬಂದಿರೋದು ಹೊರಗಡೆ.
ಹೌದಾ? ಅದೇ ಡೇ ಔಟ್ ಫುಲ್ ಹೋಗಿದೀವಿ ಬಿಡಿ, ತಿರ್ಗೋದು ಮಾಡೋದು ತಿನ್ನೋದೆಲ್ಲ ತಿರ್ಗಾಡಿದೀವಿ.
ಡೇ ಔಟ್ ಸುತ್ತಿದೀವಿ, ಆ, ಅದೆಲ್ಲ ಮಾಡಿದೀವಿ. ಈ ತರ ಸ್ಟೇ ಇದೆ ಫಸ್ಟ್.
ಸ್ಟೇ ಇದೆ ಫಸ್ಟ್ ಫ್ರೆಂಡ್ಸ್. ಇನ್ನೇನ್ ಗೊತ್ತಾ, ಅಯ್ಯೋ ನಿಮ್ಮನ್ ಕರ್ಕೋಗ್ಲಿಲ್ಲ ನಿಮ್ಮನ್ ಕರ್ಕೋಗ್ಲಿಲ್ಲ, ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಮಾಡ್ದ.
ಇದು ಇದು ಹನಿಮೂನ್ ಅಂತ ಏನ್ ಬಂದಿಲ್ಲ ನಾನು, ಟೆಂಪಲ್ ಡೇಟ್ ಅಂತ ಬಂದಿರೋದು, ಇದು ಡ್ರೀಮ್ ಪ್ಲೇಸ್ ಅಂತ.
ನನ್ ಡ್ರೀಮ್ ಪ್ಲೇಸ್ ಆದಂಗ ಆಯ್ತಾ, ಎಂಜಾಯ್ ಕವರ್ ಮಾಡ್ತಿದ್ವಿ.
ಹಾ,
ಏನ್ ಗೊತ್ತಾ, ಅದಕ್ಕೆ ನಾವು ನಾಲ್ಕ್ ದಿನ ಐದ್ ದಿನ ಲಾಂಗ್ ಮಡಗಿದ್ದು. ಒಂದ್ ದಿವಸ ಟೆಂಪಲ್ ರನ್ ಮಾಡಿದ್ರೆ, ಒಂದ್ ದಿವಸ ಎಂಜಾಯ್ ಮಾಡ್ಬೇಕು, ಒಂದ್ ದಿವಸ ತಿನ್ಕೋಬೇಕು, ಹಿಂಗೆ ಎಂಜಾಯ್ ಫುಲ್ ಎಲ್ಲಾ ತರ ಪ್ಲಾನ್ ಮಾಡಿ ಹನಿಮೂನ್ ಪ್ಲಾನ್ ಒಂದಿನ
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲ ಒಂದಿನ ಆಗ್ಲಿ ಅಂದ್ರೆ ಪ್ಲಾನ್ ಮಾಡಿದ್ದು.
ಎಂತ ಹನಿಮೂನ್ ಇಲ್ಲ ಗೈಸ್, ಹನಿಮೂನ್ ಇದೆ ಗೈಸ್,
ಇನ್ನೆಲ್ಲೂ ಕೇಳ್ಬಾರ್ದು.
ಅದ್ ಗೊತ್ತಾಗುತ್ತೆ ಮುಂದೆ ಬಿಡು.
ಬರೀತಿದ್ದೀರಾ? ಓ ಆಮೇಲೆ
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಯಾಕೆ ಸಾ ನಿಧಾನ ಕರ್ಕೋಗಿ ಯಾಕೆ ಎಳ್ಕೊ ಹೋಯ್ತಾ ಇದೀರಲ್ಲ ಸಿಸ್ಟರ್? ಏ ಸಾ ಹೋಗ್ಬೇಡಿ ಅಲ್ಲಿ ಐತ್ ಏ ಸಾ ಅಲೆಗಳು ಬತ್ತ ಹೋಗ್ಬೇಡ್ದಂಗೆ. ಮುದ್ರನಿಯ
ಗೊತ್ತ ಇವಾಗ ಏನ್ ಮಾಡ್ದೆ ನೀನು? ಅವನೇನ್ ಮಾಡ್ದೆ ಗೊತ್ತಾ, ವಿಡಿಯೋ ತಗೋ ಫೋಟೋ ತೆಗಿಯಕ್ ಫುಲ್ ಮಲ್ಕೊಂಡೇ ಬಿಟ್ಟಿದ್ದ. ಅಷ್ಟ್ ಕ್ಯಾಮ್ರಾ ಓಪನ್ ಆಗಿಲ್ಲ ತೇವಕ್ಕೆ, ವಿಡಿಯೋ ಮಾಡ್ಬೇಕಿತ್ತು, ಅದು ಮಿಸ್ ಆಯ್ತು. ತೀರಾ ಹೇಗ್ ತೆಗ್ದಿದ್ಯಾ? ಮಲ್ಕೊಂಡ್ ತೆಗ್ದಿಯಲ್ಲ, ಹೇಗ್ ತೆಗ್ದಿದ್ಯಾ ತೋರ್ಸು. ಇಲ್ಲ ಕಾಣಿಸ್ತಾನೆ ಇಲ್ಲ.
ಚೆನ್ನಾಯ್ತಾ? ಬಿಡು ಬಿಡಿ, ಕಾಣಿಸಲ್ಲ ಅದು. ಫ್ರೆಂಡ್ಸ್, ಬ್ಲೂ ಫ್ಲಾಗ್ ಬೀಚ್ ಬಂದಿದ್ವಿ, ಫುಲ್ ಎಂಜಾಯ್ ಮಾಡ್ಕೊಂಡ್ವಿ. ಒಂದು ನಾಲ್ಕೈದು ರೀಲ್ಸ್ ಮಾಡ್ಕೊಂಡಿದ್ದೀವಿ.
ಆ ಬ್ಲೂ ಫ್ಲಾಗ್ ಬೀಚ್ ಅಂತ ಆಲ್ರೆಡಿ ಅವ್ರಿಗೆ ಗೊತ್ತಿರುತ್ತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫುಲ್ ಟಯರ್ಡ್ ಫ್ರೆಂಡ್ಸ್. ಈಗ ಹೋಗಿ ಸ್ನಾನ ಮಾಡಿ ರೂಮಲ್ಲಿ ತಿರ್ಗಾ ಎಲ್ಲೋಗ್ಬೇಕಮ್ಮ ಇವತ್ತು?
ಚಿಲ್ಕಾ ಲೇಕ್ ಹೋಗ್ಬೇಕು, ನೋಡೋಣ ಏನಾಗುತ್ತೆ.
ಡ್ರೈವರ್ ಭಯ್ಯ ಒನ್ ಅವರ್ ಅನ್ ಟೂ ಅವರ್ ಅಂದ್ಬಿಟ್ಟ ತ್ರೀ ಅವರ್ ಮಾಡ್ತಲ್ಲ ಭಯ್ಯ ಅಂತ ಹೇಳಿ ಫೋನ್ ಮಾಡೋನೆ. ಫೋನ್ ಬನ್ನಿ. ಫುಲ್ ಎಂಜಾಯ್ ಮಾಡ್ದೆ ಹರ್ಷ,
ಫೋಟೋ ಫೋಟೋ ಶೂಟ್ ಒಳ್ಳೆ ಶೂಟಿಂಗ್ ಜಾಗ ಸಾ ಇದು.
ಹೌದಲ್ವಾ?
ಹಾ, ಆದ್ರೆ ಈಗ ಆಗಲ್ಲ, ಟೈಮ್ ಇಲ್ಲ.
ಈಗ ಟೈಮ್ ಇಲ್ಲ.
ಜಿಮ್ ಎಕ್ಸಸೈಸಸ್ ಇಲ್ಲ ಇದೆ ನೋಡಿ.
ಏನಂತಂದ್ರೆ ಎಲ್ಲೆಲ್ಲಿ ಏನೇನು ಉಚ್ಕೊಂಡೈತೆ ಗೊತ್ತಿಲ್ಲ. ಮಂಡಿ ಉರಿತೈತೆ, ಕೈ ಉರಿತೈತೆ.
ಪಕ್ಕ ಬಾಡಿ ಪೇನ್ ಬರುತ್ತೆ ಇವತ್ತು ಇವರಿಬ್ರು ಹೆಂಗ್ ಆಡಿದ್ರು.
ಏನಾರ ಟ್ಯಾಬ್ಲೆಟ್ ಏನಾರು ತಂದಿದ್ದೀವಾ ಪ್ಯಾಕೇಜಲ್ಲಿ? ಪ್ಯಾಕೇಜಲ್ಲಿ ಏನೇನಿದೆ?
ಪ್ಯಾಕೇಜ್ ತಲೆನೋವಿದೆ, ಬೇದಿ ಇದೆ,
ಹಾಂ ಹಾಂ
ಗ್ಯಾಸ್ಟ್ರಿಕ್ ಇದೆ, ಆಮೇಲೆ ಡೋಲೋ ಡೋಲೋ ಇದೆ ಡೋಲೋ ಇದೆ.
ಹಾಂ ಡೋಲೋ ಇದೆ. ಡೋಲೋ ಇದೆಯಾ?
ಹಾ
ಒಂದು ಅರ್ಧ ಅರ್ಧ ಡೋಲೋ ಹಾಕೊಂಡು ಇವತ್ತು ರೆಸ್ಟ್ ಮಾಡೋಕೆ ಮಲ್ಕೊಡುವ, ಓಕೆನಾ?
ಓಕೆ.
ರಂಜು, ಟವಲ್ ಕೆಳಗಡೆ ಹಾಸ್ಬಿಡು ಹತ್ತು, ಓಕೆನಾ?
ಏನ್ ಏನ್ ಓ ಏನ್ ಗೈಸ್, ಇಲ್ಲಿ ಅವ್ರಮ್ಮ ಮಗುನ ಸಿಸುವರು ಕಳ್ಸ್ಬಿಟ್ಟು ಹೇಳ್ತಿದಾರಂತೆ.
ಯಾಕಮ್ಮ?
ಯಾಕಮ್ಮ ನಾವೆಲ್ಲ ಇಲ್ಲೇ ಇಲ್ವಾ? ನಮ್ಮ ಅತ್ತೆ ಅಳ್ತವ್ರೆ ಗೈಸ್, ನಮ್ಮ ಮಮ್ಮಿ
ಏ ಯಾಕಂತೀರಿ, ಬರ್ತೀವಿ ನಾಳೆ ನೈಟ್ ಹೊಡ್ತೀವಿ ಕಣ.
ನೋಡ್ ನಮ್ ಬಿಟ್ಟಿರಕ್ ಆಗಲ್ಲ ಅಂತ ಅಳ್ತವ್ರ ಪಾಪ.
ಏ ಏನಿಲ್ಲ ಕಣ.
ನೀರ್ ಹತ್ರ ಇನ್ನೆಲ್ಲೂ ಹೋಗಲ್ಲ ಬಿಡಿ ಅಮ್ಮ. ಹಾ
ಹ್ಞೂ ಸರಿ ಆಯ್ತು.
ಏನಿಲ್ಲ,
ಇನ್ಯಾವ ಇಲ್ಲ ಕಣ, ಇನ್ನು ಡಾಲ್ಫಿನ್ ನೋಡ್ಕೊಂಬಿಟ್ರೆ ಇನ್ಯಾವ ಇಲ್ಲ.
ಇನ್ಯಾಲ್ಲಿ ಅದೊಂದೇ, ಇನ್ಯಾವ್ದಿಲ್ಲ ಕಣ.